ದಿನಾಂಕ 25/2/2024ರಂದು ಬೆಂಗಳೂರು ಜಿಲ್ಲೆಯ ಸೂರ್ಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮರಸೂರು ಗ್ರಾಮದಲ್ಲಿ ಒಬ್ಬ ವಿಜಯ್ ಕುಮಾರ್ ಎಂಬಾತನನ್ನ ಬೆಳಗಿನ ಜಾವ 4 ಗಂಟೆಯ ಸಮಯದಲ್ಲಿ ಯಾರೋ ಆರೋಪಿತರು ಯಾವುದೋ ಒಂದು ಉದ್ದೇಶಕ್ಕೆ ಆತನನ್ನ ಮಚ್ಚಿನಿಂದ ಹೊಡೆದು ಸಾಯಿಸಿದ್ದಾರೆ ಅಂತ ಹೇಳಿ ಬಂದ ಒಂದು ದೂರಿನ ಆಧಾರದ ಮೇಲೆ ನಾವೆಲ್ಲ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಲಾಗಿ ಈತ ವಿಜಯ್ ಕುಮಾರ್ ಎಂಬುವನು 2017ರಲ್ಲಿ ಒಂದು ಮರ್ಡರ್ ಕೇಸ್ನಲ್ಲಿ ಜೈಲಿನಲ್ಲಿದ್ದು, ಆಗಸ್ಟ್ 2023ರಂದು ಜೈಲಿನಿಂದ ಹೊರಗೆ ಬಂದು ಅದೇ ಗ್ರಾಮದಲ್ಲಿ ವಾಸವಾಗಿದ್ದ. ಆತನನ್ನ ಹಳೆಯ ದ್ವೇಷದಿಂದ ಒಂದು ಕೊಲೆ ಮಾಡಿರ್ಬೋದು ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಒಂದು ಕೊಲೆ ಪ್ರಕರಣವನ್ನ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ನಾವು ದಾಖಲು ಮಾಡಿದ್ವಿ. ಈ ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡ ನಂತರ ನಮ್ಮ ತನಿಖಾಧಿಕಾರಿ ಮಹಾಜನ್ ಅವರ ನೇತೃತ್ವದ ತಂಡ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡುತ್ತಾ, ಈ ಹಿಂದೆ ಏನು ಒಂದು ಪ್ರಕರಣದಲ್ಲಿ ಈ ಮೃತ ವಿಜಯ್ ಕುಮಾರ್ ಅರೆಸ್ಟ್ ಆಗಿದ್ದ ಆ ಪ್ರಕರಣದ ಹಿನ್ನೆಲೆಯನ್ನು ನಾವು ನೋಡಿ ಸ್ವಲ್ಪ ಡಿಟೇಲ್ ಆಗಿ ತನಿಖೆಯನ್ನು ಮಾಡಲಾಗಿ 2017ರಲ್ಲಿ ಒಬ್ಬ ಮನೋಜ್ ಅಲಿಯಾಸ್ ಬಬ್ಲು ಅಂತೇಳಿ ಈತನನ್ನ ಯಶವಂತ್ ಮತ್ತು ಇದೇ ವಿಜಯ್ ಕುಮಾರ್ ಇವರು ಇಬ್ಬರು ಸೇರಿಕೊಂಡು ಒಂದು ಹುಡುಗಿಯ ವಿಷಯ ಸಂಬಂಧಪಟ್ಟಂತೆ ಯಶವಂತ ಮತ್ತು ಮನೋಜ್ ಅವರ ವಿಚಾರ, ಅವರಿಬ್ಬರ ನಡುವೆ ಜಗಳ ಆಗಿ ಆ ಒಂದು ವಿಚಾರಕ್ಕೆ ಇವರಿಬ್ಬರು ಸೇರಿ ಆತನನ್ನ ಕೊಲೆ ಮಾಡಿರ್ತಾರೆ. ಆ ಕೊಲೆಗೆ ಸಂಬಂಧಪಟ್ಟಂತೆ ಅತ್ತಿಬೆಲೆ ಠಾಣೆಯಲ್ಲಿ 2017ರಲ್ಲಿ ಪ್ರಕರಣ ದಾಖಲಾಗಿದೆ. ಆ ಪ್ರಕರಣದಲ್ಲಿ ಇಬ್ಬರು ಆರೋಪಿತರು ಯಶವಂತ್ ಮತ್ತು ವಿಜಯ್ ಕುಮಾರ್ ಎಂಬ ಆತನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿರ್ತಾರೆ. ಅಲ್ಲಿ ಜೈಲಿಗೆ ಕಳಿಸಿದ ಮೇಲೆ ಅವರ ಮೇಲೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಅದು 2023 ಆಗಸ್ಟ್ನಲ್ಲಿ ಅವರಿಬ್ಬರು ಆ ಒಂದು ಪ್ರಕರಣದಿಂದ ಖುಲಾಸೆಯಾಗಿ ಹೊರಗೆ ಬರ್ತಾರೆ. ಆ ಪ್ರಕರಣದಿಂದ ಹೊರಗೆ ಬಂದ ಮೇಲೆ ಯಶವಂತನ ಎಂಬಾತ ಬೇರೆ ಕಡೆ ಆತ ವಾಸವಾಗಿರ್ತಾನೆ. ಈ ವಿಜಯ್ ಕುಮಾರ್ ಎಂಬಾತ ಮಾತ್ರ ತನ್ನ ಸ್ವಂತ ಗ್ರಾಮ ಮರಸೂರಿನಲ್ಲಿ ತಂದೆ ತಾಯಿಯವರ ಜೊತೆ ವಾಸವಾಗಿರ್ತಾನೆ. ಈ ನಡುವೆ ಆ ಹಿಂದೆ ಏನು ಮನೋಜ್ ಅಂತೇಳಿ ಏನೋ ಕೊಲೆಯಾಗಿತ್ತು, ಆತನ ತಮ್ಮ ಅರ್ಜುನ್ ಅಂತೇಳಿ ಆತ ತನಗೂ ಸಹಿತ ಈ ವಿಜಯ್ ಕುಮಾರ್ ಎಂಬಾತ ಜೈಲಿನಿಂದ ಬಿಡುಗಡೆಗೆ ತನಗೂ ಸಹಿತ ಕೊಲೆ ಮಾಡಬಹುದು ಅಂತ ಹೇಳಿ ತನ್ನದೇ ಆದ ಒಂದು ತಂಡವನ್ನ ಕಟ್ತಾನೆ. 5-6 ಜನ ಹುಡುಗರನ್ನು ಸೇರಿಸ್ಕೊಂಡು ನನಗೆ ಇನ್ನು ಉಳಿಗಾಲವಿಲ್ಲ, ನನಗೆ ಇವರು ಹೊಡೆದು ಹಾಕ್ತಾರೆ ಅಂತ ಹೇಳಿ ಒಂದು ಪ್ಲಾನ್ ಅನ್ನ ಮಾಡಿ ಈ ಅವನ ಜೊತೆ ಇನ್ನು 6 ಜನನ್ನ ಒಂದು ಸೇರಿಸ್ಕೊಂಡು ಈ ಒಂದು ಕೊಲೆಗೆ ಕಳೆದ ಒಂದು 4 ತಿಂಗಳಿಂದ ಇವರು ಈ ಒಂದು ಸ್ಕೆಚ್ ಮಾಡ್ತಾ ಇರುವಾಗ ಯಾವ ತರ ಈತನನ್ನ ಕೊಲೆ ಮಾಡ್ಬೇಕಂತ ಹೇಳಿ ತನ್ನದೇ ಆದ ಒಂದು ಪ್ಲಾನ್ ಅನ್ನ ರೂಪಿಸಿಕೊಂಡು ಅವತ್ತಿನ ದಿನ ಒಂದು ಆಟೋ ಮತ್ತು 2 ಬೈಕ್ನಲ್ಲಿ ಒಟ್ಟು 7 ಜನ ಈ ಒಂದು ಕೊಲೆಯಾದ ಸ್ಥಳಕ್ಕೆ ಬರ್ತಾರೆ. ಅದರಲ್ಲಿ 2 ಜನ ವಾಚ್ ಮಾಡ್ತಾ ಇರ್ತಾರೆ. ಇನ್ನು ಉಳಿದವರು 3 ಜನ ಆಟೋದಲ್ಲಿ ಮತ್ತು 2 ಬೈಕ್ನಲ್ಲಿ ಬಂದು ಅದರಲ್ಲಿ ಒಬ್ಬ ಆರೋಪಿ ಮೊದಲಿಗೆ ಆತನ ಎಲ್ಲಿ ಮಲಗಿರ್ತಾನೆ ಆ ಒಂದು ಸ್ಥಳಕ್ಕೆ ಹೋಗಿ ಆತನನ್ನು ಎತ್ಕೊಂಡು ಬಂದು ಹೊರಗಡೆ ಬಂದು ಸುಮಾರು 4 ಗಂಟೆ ಬೆಳಗಿನ ಜಾವ 4 ಗಂಟೆಯ ಸಮಯದಲ್ಲಿ ಆತನಿಗೆ ಏಕಾಏಕಿ ಅಟ್ಯಾಕ್ ಮಾಡಿ 5 ಜನ ಸೇರಿ ಆತನನ್ನ ಮಚ್ಚಿನಿಂದ ಹೊಡೆದು ಕೊಲೆ ಮಾಡ್ತಾರೆ. ಅದಾದ ನಂತರ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರ್ತಾರೆ. ನಮ್ಮ ತಂಡ ತನಿಖೆಯನ್ನು ಮಾಡ್ತಾ ಇರುವಾಗ ಈ ಒಂದು ಮಾಹಿತಿಯನ್ನು ಆಧರಿಸಿ ಈ ಪ್ರಕರಣದಲ್ಲಿ ಎಲ್ಲ ಈಗಾಗಲೇ ಸದ್ಯದ ತನಿಖೆ ಪ್ರಕಾರ ಒಟ್ಟು 7 ಆರೋಪಿತರು ಆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಅದರ ಪ್ರಕಾರ ನಾವು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಈಗ ಪೊಲೀಸ್ ಕಸ್ಟಡಿ ತೆಗೆದುಕೊಂಡಿದ್ವಿ. ಈ ಪ್ರಕರಣದಲ್ಲಿ ಇನ್ನೂ ಹಿನ್ನೆಲೆಯಾಗಿ ಕೆಲವೊಂದು ಆರೋಪಿತರು ಇದ್ದಾರೆ ಅಂತೇಳಿ ಕೆಲವೊಂದು ಮಾಹಿತಿ ಮೇಲೆ ತನಿಖೆಯನ್ನು ಮುಂದುವರಿತಾ ಇದೆ. ಆದಷ್ಟು ಬೇಗ ಉಳಿದವರನ್ನು ಸಹಿತ ನಾವು ಪತ್ತೆ ಮಾಡಿ ಅವರನ್ನು ಸಹಿತ ಕಾನೂನು ಕ್ರಮಕ್ಕೆ ನಾವು ಒಳಪಡಿಸ್ತೀವಿ. ಇದರಲ್ಲಿ ಆರೋಪಿತರ ಹಿನ್ನೆಲೆಯನ್ನು ಪರಿಶೀಲನೆ ಮಾಡಲಿಕ್ಕೆ ಏನು ಪ್ರಮುಖ ಆರೋಪಿ ಅರ್ಜುನ್ ಇದ್ದಾನೆ, ಈತನ ಮೇಲೆ 2 ಡಕಾಯಿತಿ ಯತ್ನ ಪ್ರಕರಣಗಳು ಸೇರಿದಂತೆ ಒಟ್ಟು 5 ಪ್ರಕರಣ ದಾಖಲಾಗಿದೆ. 2 ಸಿಂಪಲ್ ಹರ್ಟ್ ಕೇಸ್ನಲ್ಲಿ ಸಹಿತ ಈತ ಭಾಗಿಯಾಗಿದ್ದ. ಅದರ ಜೊತೆಗೆ ಇನ್ನು ಇಬ್ಬರು ಆರೋಪಿತರು, ಒಬ್ಬನು ಭಾಸ್ಕರ್ ಮತ್ತು ಮಹೇಶ ಮತ್ತು ಸಂದೀಪ, ಇವ್ರ ಮೇಲೆ ಸಹಿತ ಒಂದೊಂದು ಪ್ರಕರಣ ಇದೆ. ಸಂದೀಪನ ಮೇಲೆ ಒಟ್ಟು 2 ಪ್ರಕರಣ. ಇವೆಲ್ಲ ಸಿಂಪಲ್ ಹರ್ಟ್ ಕೇಸ್, ಆ ಥರದ್ದು ರೈಟಿಂಗ್ ಕೇಸ್ ಪ್ರಕರಣಗಳು. ಇವರ ಮೇಲೆ ಯಾವುದೇ ರೌಡಿ ಶೀಟು ಠಾಣೆಗಳಲ್ಲಿ ಇಲ್ಲ. ಈ ಇತ್ತೀಚೆಗೆ ಇವರು ಅರ್ಜುನ್ ಜೊತೆ ಸೇರಿಕೊಂಡು ಈ ರೌಡಿ ಚಟುವಟಿಕೆಗಳಲ್ಲಿ ಓಡಾಡ್ತಾ ಇರುವುದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಇಲ್ಲ, ಅದು ಈಗ ನಾವು ಅರೆಸ್ಟ್ ಮಾಡಿದ್ದೀವಿ, ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದೀವಿ. ಇನ್ನೂ ಹೆಚ್ಚಿನದ ರೀತಿಯಲ್ಲಿ ನಾವು ಪೊಲೀಸ್ ಒಂದು ತನಿಖೆಯಲ್ಲಿ ಹೆಚ್ಚಿನ ವಿಷಯಗಳನ್ನು ಕಂಡುಕೊಳ್ಳುವುದು ಇನ್ನೂ ಬಾಕಿ ಇದೆ. ಮುಖ್ಯವಾಗಿ ಹಿನ್ನೆಲೆಯಾಗಿ ಯಾರೆಲ್ಲ ನಿಂತಿದ್ದಾರೆ, ಫೈನಾನ್ಸಿಯಲ್ ಸಪೋರ್ಟ್ ಏನಾದರೂ ಯಾರಾದರೂ ಮಾಡಿದಾರ ಏನು, ಮತ್ತೆ ಇನ್ಯಾದರೂ ಬ್ಯಾಕಪ್ ಸಪೋರ್ಟ್ ಯಾರ್ಯಾರು ಇದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ತನಿಖೆ ನಡೀತಾ ಇದೆ. ಉಳಿದವರ ಬಗ್ಗೆ ಸಹಿತ ಆದಷ್ಟು ಬೇಗನೆ ನಾವು ಮಾಹಿತಿಯನ್ನು ಕಲೆ ಹಾಕಿ ಅವರನ್ನು ಸಹಿತ. ಇಲ್ಲ, ಅಟೆಂಪ್ಟ್ ಮಾಡಿದ ಬಗ್ಗೆ ಯಾವುದೇ ಒಂದು ಪ್ರಕರಣ ನಮ್ಮ ಪೊಲೀಸ್ ಠಾಣೆಗೆ ಬಂದ ಅದರ ಮಾಹಿತಿ ತಿಳಿಸಿಲ್ಲ, ಮತ್ತೆ ಯಾವುದೇ ಪ್ರಕರಣನೂ ದಾಖಲು ಮಾಡಿಲ್ಲ, ಯಾವುದೇ ಒಂದು ಮಾಹಿತಿಯನ್ನು ಸಹಿತ ನಮಗೆ ತಲುಪಿಸಿಲ್ಲ. ಅವರಿಗೆ ಇದ್ದಿದ್ದ ಬಗ್ಗೆ ಅವರು ಯಾರ ಮುಂದೆ ಹೇಳ್ಕೊಂಡಿದಾರೋ ಗೊತ್ತಿಲ್ಲ, ನಮ್ಮ ಗಮನಕ್ಕಂತೂ ಯಾವುದೇ ರೀತಿ ತಂದಿಲ್ಲ. ಹಂಗೇನಾದ್ರೂ ತಂದಿದ್ರೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಏನಾದರೂ ಕ್ರಮ ಜರುಗಿಸಬಹುದಾಗಿತ್ತೇನೋ. ಅವರ ಏನು ಮೃತ ಇದ್ದಾರೆ ಅವರ ತಂದೆಯನ್ನು ಸಹಿತ ನಾವು ವಿಚಾರಿಸ್ತೀವಿ. ಅವರು ಸಹಿತ ಅವರಿಗೆ ಕೆಲವೊಂದು ಈ ತರ ಆಗಬಹುದು ಅಂತೇಳಿ ಇತ್ತು ಅಂತೇಳಿ ಹೇಳ್ತಾರೆ. ಬಟ್ ವಿನಃ ನಮಗೆ ಯಾವುದೇ ರೀತಿಯ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ. ಇಲ್ಲ, ಅವರಿಗೆ ಎಲ್ಲರೂ ಇಲ್ಲೇ ಇದೇ ಆನೇಕಲ್ ಭಾಗದವರು ಇರೋದ್ರಿಂದ ಒಬ್ಬ ಅವನಿಗೆ ಸ್ವಲ್ಪ ಇದ್ರಲ್ಲಿ ಕ್ಲೋಸ್ ಇದ್ದವನು, ಅವನಿಗೆ ಪರಿಚಯದವನು, ಆತನನ್ನ ಎಬ್ಬಿಸಿ 4 ಗಂಟೆಗೆ ಎಬ್ಬಿಸಿ ಇಲ್ಲೇ ಏನೋ ಒಂದು ಇದೆ ಬಾ ಅಂತ ಹೇಳಿ ಆತರ ಕರೀತಾರೆ. ಇಲ್ಲ, ಅಟೆಂಪ್ಟ್ ಮಾಡಿದ ಬಗ್ಗೆ ಯಾವುದೇ ಒಂದು ಪ್ರಕರಣ ನಮ್ಮ ಪೊಲೀಸ್ ಠಾಣೆಗೆ ಬಂದ ಅದರ ಮಾಹಿತಿ ತಿಳಿಸಿಲ್ಲ, ಮತ್ತೆ ಯಾವುದೇ ಪ್ರಕರಣನೂ ದಾಖಲು ಮಾಡಿಲ್ಲ. ಯಾವುದೇ ಒಂದು ಮಾಹಿತಿಯನ್ನು ಸಹಿತ ನಮಗೆ ತಲುಪಿಸಿಲ್ಲ. ಅವರಿಗೆ ಇದ್ದಿದ್ದ ಬಗ್ಗೆ ಅವರು ಯಾರ ಮುಂದೆ ಹೇಳ್ಕೊಂಡಿದಾರೋ ಗೊತ್ತಿಲ್ಲ, ನಮ್ಮ ಗಮನಕ್ಕಂತೂ ಯಾವುದೇ ರೀತಿ ತಂದಿಲ್ಲ. ಹಂಗೇನಾದ್ರೂ ತಂದಿದ್ರೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಏನಾದ್ರೂ ಕ್ರಮ ಜರುಗಿಸಬಹುದಾಗಿತ್ತೇನೋ. ಅವರ ಏನು ಮೃತ ಇದ್ದಾರೆ ಅವರ ತಂದೆಯನ್ನು ಸಹಿತ ನಾವು ವಿಚಾರಿಸಿದ್ವಿ. ಅವರು ಸಹಿತ ಅವರಿಗೆ ಕೆಲವೊಂದು ಈ ತರ ಆಗಬಹುದು ಅಂತೇಳಿ ಇತ್ತು ಅಂತೇಳಿ ಹೇಳ್ತಾರೆ. ಬಟ್ ವಿನಃ ನಮಗೆ ಯಾವುದೇ ರೀತಿಯ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ.